ಇದು ಚಿಕನ್ ಗುನ್ಯಾ ಡೆಂಗ್ಯೂ ಜ್ವರಕ್ಕೆ ಹೇಳಿ ಮಾಡಿಸಿದಂಥ ಔಷಧಿ ಸಸ್ಯ. ಇಂಥ ಮೆಡಿಸಿನಲ್ ಪ್ಲಾಂಟ್ಸನ್ನು we are already documented three hundred and forty medicinal plants which are rare and endangered in this area. As you know, mm, this Kappat Hills is famous for the medicinal plants. Not only medicinal plants, there are so many aromatic plants are also here. Medicinal plants, aromatic plants, minor foods plants, and forest plants. There are four types of plants are here. So this is the first type of plant, medicinal plant. Andrographis paniculata, its botanical name. Chikungunya dengue ಜ್ವರ ಬರ್ತವೆ.
chicken ಗುನ್ಯ ಡೆಂಗಿ ಜ್ವರ. ಹ್ಞೂ.
ಚಿಕನ್ ಗುನ್ಯಾ ಡೆಂಗ್ಯೂ ಜ್ವರ ಬಂದ ಕೂಡಲೇ ನೀವೆಲ್ಲ ಡಾಕ್ಟರ್ ಅಂತೇಳಿ ಹೋಗ್ತಾರೆ.
ಮೈ ಕೈ ನೋವಾಗೈತೆ ಅಂತೇಳಿ
ಅವರು ಡಾಕ್ಟ್ರು ಜ್ವರ ಕಡಿಮೆ ಆಗ್ಲಿಕ್ಕೆ ಇಂಜೆಕ್ಷನ್ ಮಾಡ್ತಾರೆ, ಜ್ವರ ಕಡಿಮೆ ಆಗ್ತಾವೆ. ಆದ್ರೆ ಸಂದು ನೋವು ಹೋಗೋದಿಲ್ಲ ರೀ. ಚಿಕನ್ ಗುನ್ಯಾ ಜ್ವರ ಬಂತಂದ್ರೆ ಸಂದು ನೋವು ಬರ್ತದೆ.
ಒಂದು ಒಂದು ಎರಡು ತಿಂಗಳು ಎರಡು ತಿಂಗಳು ಹೋಗೋದೇ ಇಲ್ಲ ಅದು.
ಹಾಂ, ಸಂದು ನೋವು ಹೋಗ್ಬೇಕಂದ್ರೆ ಇದ್ರ ಪೇಸ್ಟ್, ಇದರ ಪೇಸ್ಟನ್ನು ಹಚ್ಕೊಂಡ್ರೆ ಸಂದು ನೋವು ಹೋಗ್ತದೆ. ಇದು ತುಂಬ ಕಹಿ ಇದೆ. ದೇವರು ಮನುಷ್ಯನಿಗೆ ಯಾವುದು ಬೇಕೋ ಅದನ್ನು ಕಹಿ ಮಾಡಿಟ್ಟ, ಯಾವುದು ಬೇಡವೋ ಅದನ್ನು ಸಿಹಿ ಮಾಡಿಟ್ಟ. ಬೇಡದನ್ನು ತಿಂದು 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 ನಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಮಾಡಿಕೊಂಡು ಡಯಾಬಿಟಿಸ್ ತಂದುಕೊಂಡು ಪುಂಡಿ ಪಲ್ಯ, ನುಚ್ಚು, ಮಜ್ಜಿಗೆ, ಹಾಂ ಹಾಗಲಕಾಯಿ, ಇನ್ನೂ ಏನೇನೋ ಅಂತೂ ವ್ಯವಸ್ಥೆ ಸಹಜವಾಗಿದ್ದದನ್ನು ಅಸಹಜದ ಕಡೆ ನಾವು ಹೋಗ್ತಾ ಇದ್ವಿ.
ಮತ್ತು ಮತ್ತು ಹಾಗಲಕಾಯಿ ಹೊಂಟೆ ಹೊಳ್ಳಿ. ಹಾಂ, ಕರ್ಜಿಕಾಯಿ.
ಕಾರಣ ಏನಂದ್ರೆ ನಮ್ಮ its botanical name is Tinospora cordifolia. ಇದು ಅಮೃತ ಬಳ್ಳಿನ ಅಂತಾರೆ. ಯಾಕೆ ಹಿಂಗಂತಾರ? ನಾನು ಎನ್ಸೈಕ್ಲೋಪೀಡಿಯಾ ತೆಗೆದು ನೋಡಿದ್ರೆ ಅದ್ರ ಮೂಲಕ್ಕೆ ಹೋದ್ರೆ ಭಾಳ ಮಹತ್ವದ ಸಂಗತಿ ಒಂದು ಏನಂದ್ರೆ, ಮನುಷ್ಯನ ಹೃದಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕಾಯಿಲೆಗಳಿಗೆ ಇದು ದಿವ್ಯೌಷಧಿ ಅಮೃತ ಬಳ್ಳಿ.
ಅಮೃತ ಬಳ್ಳಿ.
ಕಾರ್ಡಿಫೋಲಿಯಾ ಅನ್ನುವಂಥದ್ದು it's botanical name. Cardiologist ಅಂತಾರ, ಅಂದ್ರೆ ಹೃದಯ ತಜ್ಞರಿಗೆ. ಅಂದ್ರೆ ಮನುಷ್ಯನ ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕಾಯಿಲೆ ಇದ್ದರೂ ಅಮೃತ ಬಳ್ಳಿ ಸುಮ್ಮನೆ ತಪ್ಪಲ ತಿಂದರೂ ಸಾಕು. ನಾವು ತಪ್ಪಲ ತಿಂದು ಬಿಟ್ಟು ಬಿಟ್ಟಿವಿ ಈಗ. ಆಗಲೇ ಹೇಳಿದ್ನಲ್ಲ, ಹಕ್ಕರಿಕೆ ತಿನ್ನೋದು ಬಿಟ್ವಿ, ಮೆಂತೆ ಪಲ್ಯ ತಿನ್ನೋದು ಬಿಟ್ವಿ, ಸೌತೆಕಾಯಿ ಗಜ್ಜರಿ ತಿನ್ನೋದು ಬಿಟ್ವಿ, ಗುಟ್ಕ ತಿನ್ನು ಗುಟಕ್ಕನ್ನು, ಸೆರೆ ಸಿಂದೆ ಸಹವಾಸ, ಹೆಂಡತಿ ಮಕ್ಕಳು ಉಪವಾಸ, ಇಂಥವು ತಿಂದು ಇಲ್ಲದ ರೋಗಗಳನ್ನು ತಂದುಕೊಂಡು ನಾವು ಒಂಥರ ಬದುಕ್ತಾ ಇದ್ದೀವಿ. ಹಾಗಾಗಿ ಈ ಮೂರು ಸಂಗತಿಗಳು ತಮ್ಮ ಗಮನಕ್ಕೆ ಬರಲಿ ಅನ್ನುವಂಥ ಕಾರಣದಿಂದ ಅಮೃತ ಬಳ್ಳಿ, ತುಳಸಿ ಮತ್ತು ಬಿಲ್ಪತ್ರೆ ಇವೇನು ಅಪರೂಪದೇನಲ್ಲ, ನಿಮ್ಮ ಮನೆ ಸಿಕ್ಕ ಸಿಗ್ತಾವೆ.
ಇವು ಎಲ್ಲ.
ತಕ್ಕಷ್ಟು ಬೆಲ್ಲ ಹಾಕಿದ್ರೆ ಅದು ಕಷಾಯ ಆಗುತ್ತೆ. ಈಗ ಮಾಡಿಸ್ತೇನೆ ನಿಮಗೆ. ದೇವ್ರ.
ಕೆರಿ ನಿಮಗೆ ಗೊತ್ತಿರಲಿ, ಜಗತ್ತಿನೊಳಗೆ ಮೂರು ರೀತಿಯ ಒಡೆಯರಿದಾರ, ಅವ್ರಿಗೆ ರಾಯ ಅಂತಾರ. ಒಂದು ಜಠರರಾಯ, ಮ ಎರಡನೇದ್ದು ಯಮರಾಯ, ಮೂರನೇದ್ದು ಮಳೆರಾಯ. ಈ ಯಮರಾಯನ ಬಗ್ಗೆ ಯೋಚನೆ ಮಾಡುವಂಥ ಗೊತ್ತಿಲ್ಲ.
ಒಂದ ಅಲ್ಲ, ಭಾಳಷ್ಟು ಭಾಳಷ್ಟು ರಸ ರಸ
ಕೈ ತಿಕ್ಕ್ರಿ. ಚನ್ನನೆತ್ತ ಚೋಳನೆತ್ತ, ಚನ್ನನೊಡನುಂಡ ಶಿವನು ಆಹಾ ಅಯ್ಯ, ಚನ್ನ ಚೋಳನ ಮಗನ ಮನೆಯ ಕಂಪಣಿಗನಯ್ಯ, ಕೂಡಲ ಸಂಗಮದೇವ ಭಕ್ತಿ ಲಂಪಟನಯ್ಯ ಅಂತಾರೆ ಬಸವಣ್ಣವರು. ಭಕ್ತಿ ಲಂಪಟ ಆದ ಕೂಡಲ ಸಂಗಮದೇವ. ಭಕ್ತರು ಬರ್ತಾರೆ, ಪಲ್ಲಕ್ಕಿ ಬರ್ತಾವೆ, ಪಾಲ್ಕಿ ನಮ್ಮ ಮಠಕ್ಕೆ. ಆ ಪಾಲ್ಕಿ ಮಠದಾಗ ಇಡ್ತಾರೆ, ಉತ್ಸವ ಮೂರ್ತಿ ತೊಗೊಂಡು ಇಲ್ಲಿ ಹಾಸಿ ಮಲ್ಲೈಗೆ ಹೋಗ್ತಾರೆ. ರಾತ್ರಿ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಆ ಭಕ್ತರಿಗೆ ಪರಿವೇನೇ ಇರಂಗಿಲ್ಲ. ಪರ್ವೆ ಸಾಕ್ಷರರ ಸಾತ್ವಿಕರ ನವನಾಡನು, ಮುನ್ನುಗ್ಗಲಿ ಯುವಶಕ್ತಿ ಬಲಗೊಳ್ಳಲಿ ಧೀಶಕ್ತಿ, ಕಟ್ಟೋಣ ಬಾ ಬಂಧು ಹೊಸನಾಡನು, ಸಾಕ್ಷರರ ಸಾತ್ವಿಕರ ನವನಾಡನು. ಧೈರ್ಯ ಛಲ ಸಾಹಸ ನಮ್ಮ ಹೆಸರಾಗಲಿ, ಸ್ಥೈರ್ಯ ಸಂಯಮ ನಮ್ಮ ಉಸಿರಾಗಲಿ, ಹೊಸರಾಗ ಹೊಸ ತಾಳ ಮೇಳೈಸಲಿ, ಹೊಸ ಹಾಡು ಹೊಸ ನಾಡು ಗುರಿಯಾಗಲಿ, ಮುನ್ನುಗ್ಗಲಿ ಯುವಶಕ್ತಿ ಬಲಗೊಳ್ಳಲಿ ಧೀಶಕ್ತಿ, ಕಟ್ಟೋಣ ಬಾ ಬಂಧು ಹೊಸನಾಡನು. ಆಗಲೇ ನಮ್ಮ ರಾಜು ಅವರು ಹಾಡ್ತಿದ್ರಲ್ಲ, ಬದಲಾವಣೆ ಅನ್ನುವಂಥದ್ದು. ಬರ್ರಿ ರಾಜು, ಇಲ್ಲಿ ಬರ್ರಿ. ಮೇಳೈಸಲಿ, ಹೊಸ ಹಾಡು ಹೊಸ ನಾಡು ಗುರಿಯಾಗಲಿ, ಎತ್ತ ನೋಡಿದಡತ್ತ ಬೆಳೆದಿಹುದು ಜಡ ಹುತ್ತ, ಮೈ ಕೊಡವಿ ಎದ್ದಾಚೆ ತಳ್ಳು, ಹೂಡೀಗಲೇ ಹೊಸ ಎತ್ತು, ಶಿಸ್ತು ಶ್ರಮವನ್ನು ಬಿತ್ತು, ಸ್ವರ್ಗವನ ಧರೆಗೆಳೆದು ತರಲು, ಮುನ್ನುಗ್ಗಲಿ ಯುವಶಕ್ತಿ. ಏನಾಗ್ಯದಂದ್ರ ತ್ಯಾಗಿಗಳು ಮಾಡಿ ಹೋದಂಥ ಮಂಚದ ಮೇಲೆ ಗೂಗಿಗಳು ಬಂದು ಕುಂತ. ನಮ್ಮ ಸ್ವಾತಂತ್ರ್ಯ ಯೋಧರು ಈ ದೇಶಕ್ಕೆ ತಮ್ಮ ತನು ಮನ ಪ್ರಾಣವನ್ನು, ಪ್ರಸಂಗ ಬಂದಾಗ ತಮ್ಮ ಪ್ರಾಣವನ್ನು ಒತ್ತಿ ಇಟ್ಟು ಗಲ್ಲಿಗೇರಿ ಗಲ್ಲಿಗೇರಿಸಿಕೊಂಡು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟೋಗ್ಯಾರ. ಏನಾಯಿತು? ಅವರೆಲ್ಲ ತ್ಯಾಗಿಗಳು, ಅವರೆಲ್ಲ ಅರ್ಪಣದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟೋಗ್ಯಾರ. ಆ ತ್ಯಾಗಿಗಳು ಮಾಡಿದ ಮಂಚದ ಮೇಲೆ ಗೂಗಿಗಳು ಬಂದು ಕುಂತಾವ. ನಾನು ನಿಮ್ಗೆ ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಎತ್ತ ನೋಡಿದಡತ್ತ ಬೆಳೆದಿಹುದು ಜಡ ಹುತ್ತ, ಮೈ ಕೊಡವಿ ಎದ್ದಾಚೆ ತಳ್ಳು. ಬೇಕು ಶಾಂತಿಯು ಬೇಕು ವಿಶ್ವದ ಜನಕ್ಕೆಲ್ಲ, ವಿಶ್ವದ ಜನಕ್ಕೆಲ್ಲ. ಸ್ವಲ್ಪ ನನಗೆ ಗಾಂಧೀಜಿಯವ್ರ ಕಡೆ, ವಿನೋಬಾ ಭಾವೆಯವ್ರ ಕಡೆ ತುಂಬ ಸೆಳೆತ. ಗಾಂಧೀಜಿಯವರು ಹೇಳಿದ್ದನ್ನು ವಿನೋಬಾ ಅವರು ಸಿಸ್ಟಮೆಟಿಕ್ ಆಗಿ ಹೇಳಿದ್ದಾರೆ. ವಿನೋಬಾ ಏನು ಹೇಳಿದ್ದಾರೆ? ಪ್ಲೀಸ್, ಜೈ ಜಗತ್ ನಮ್ಮ ಮಂತ್ರ. ನಮ್ಮ ಮಂತ್ರ ಏನು?
ಜೈ ಜಗತ್.
ಜೈ ಜಗತ್. ಜೈ ಜಗತ್ತು ನಮ್ಮ ಮಂತ್ರ, ಗ್ರಾಮ ಸ್ವರಾಜ್ಯ ನಮ್ಮ ತಂತ್ರ, ವಿಶ್ವಶಾಂತಿ ನಮ್ಮ ಧ್ಯೇಯ. ಈ ಶಬ್ದಗಳನ್ನು ದಯವಿಟ್ಟು ಗಮನಿಸಬೇಕು. ಜೈ ಜಗತ್ತು ನಮ್ಮ ಮಂತ್ರ, ಗ್ರಾಮ ಸ್ವರಾಜ್ಯ ನಮ್ಮ ತಂತ್ರ, ವಿಶ್ವಶಾಂತಿ ನಮ್ಮ ಧ್ಯೇಯ. ಹಾಗಾಗಿ ಶೀಲವೂ ಬೇಕು, ಶಾಂತಿಯೂ ಬೇಕು ವಿಶ್ವದ ಜನಕ್ಕೆಲ್ಲ. ಕರುಣೆಯೇ ಶಾಂತಿಯ ಸಾಧನ ರೂಪ, ಬುದ್ಧ ಮಹಾತ್ಮರ ಅಮರ ಸ್ವರೂಪ, ಸಮತೆಯ ಹರಡುವ ಜೀವನ ದೀಪ ಹಚ್ಚುವ ನಾವೆಲ್ಲ ಶಕ್ತ ಮಾತೆಯ ಧೀರರು ಎಂದು. ಹೀಗಿದು ಹಾಡು ಬೆಳೀತಾ ಹೋಗ್ತಾ ಇದೆ. ಆನಂತರ ಸತ್ಯ ಅಹಿಂಸೆ ಗೆಲುವಿಗೆ ಸಾಧನ, ಸಂತ ಶರಣರ ಹಾದಿಯೇ ಪಾವನ, ಚಿತ್ತಶುದ್ಧಿಯ ತ್ಯಾಗದ ಜೀವನ ನಡೆಸುವ ನಾವೆಲ್ಲ, ನಡೆಸುವ ನಾವೆಲ್ಲ. ವೈರವ ಅಳಿಸಿ ಪ್ರೇಮವ ಬೆಳೆಸಿ, ವೈರವ ಅಳಿಸಿ ಪ್ರೇಮವ ಬೆಳೆಸಿ, ವಿಶ್ವ ಸಮತೆಯ ಭಾವನೆ ಹರಿಸಿ, ಸಜ್ಜನ ದುರ್ಜನ ಭೇದವ ಮರೆಸಿ, ಬದುಕುವ ನಾವೆಲ್ಲ, ಬದುಕುವ ನಾವೆಲ್ಲ. ದಂಪತಿಗೆ ತಮ್ಮೂರ ದಾರಿಯುದ್ದಕ್ಕೂ ನೆಟ್ಟು ಬೆಳೆಸಿದರು ಆಲದ ಸಸ್ಯ ನೂರಾರು, ಎಡೆಬಿಡದೆ ಎರೆದು ಪ್ರೀತಿಯ ಧಾರೆ, ಸಾಲು ಮರಗಳ ನೆರಳಿನಾಚಳು ಒಬ್ಬಂಟಿ ನೋಡುವಳು ಹಿಂಗದಕ್ಕರತೆಯಲ್ಲಿ. ಗೌರವ ಪ್ರಶಸ್ತಿಗಳು ಸುಸ್ತಾಗಿಳಿಸಿದವೇ ತಾಯಿಯ ಮಡಿಲಿನ ಭಾರ. ವನ ಮಹೋತ್ಸವ ನಾಗರಿಕರಬ್ಬರದ ಹೆಸರು, ಸ್ವಯಂ ಪ್ರೇರಣೆ ಸದ್ದಿರದೆ ಎರೆಯುವ ನೀರು. ನೀವು ಮುನವಳ್ಳಿಯವರು ಮತ್ತು ಕೊಪ್ಪಳದವರು ಸ್ವಯಂ ಪ್ರೇರಣೆಯಿಂದ ಬಂದಿರಲ್ಲ. ನಾನು ನಿಮ್ಮಲ್ಲಿ ಸಾಲುಮರ ತಿಮ್ಮಕ್ಕನ ಕಾಣ್ತಾನೆ. ಆ ತಾಯಿ ಪುಣ್ಯದಿಂದ ಇವತ್ತು ಕಪ್ಪತ್ತಗುಡ್ಡಕ್ಕೆ ಭಾಳ ಇದು ಏನೋ ಕರ್ನಾಟಕಕ್ಕೆ ಭಾಳ ದೊಡ್ಡ ಹೆಸರು ಬಂದದ. ನೀವು ಕೂಡ ಸ್ವಯಂ ಪ್ರೇರಣೆಯಿಂದ ಬಿಟ್ಟು ಬಂದಿರಲ್ಲ. ನಿಮ್ಮ ಸಂಸಾರ, ನಿಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳು, ಎಷ್ಟೋ ಮಂದಿ ಶಿಕ್ಷಕರು ಗಣತಿ ಮಾಡೋದು ಅದೆಲ್ಲ ಬಿಟ್ಟು. ಪ್ರಭು ಕಮ್ here.
Malnad ಹುಣ್ಸಿಕಾಯಿ.
ಅಲ್ಲಲ್ಲ,
ಹೇಳ್ತಾರೆ ಸರ್.
ಪತ್ರಿಕೆ ಇದು ಪತ್ರಿಕಾಯಿ ಹಂಗ ಕಾಯ ಆಗುತ್ತಿದು.
ಬಳ್ಳೊಳ್ಳನ್ರಿ.
ಹಾ ಹೌದು ಹೇಳ್ರಿ, ಬಳಲು.
ಬಳಲು.
ಹಾ ಬಳಲು ಹಣ್ಣು. ಆದ್ರೆ ನಾವು ಅಂಥವು ತಿನ್ನೋದು ಬಿಟ್ಟೇವೆ. ದೈವ ಏನಂದ್ರೆ ಒಂದು ಐವತ್ತು ಫೂಟ್ ಬೋರ್ ಕೊರೆದು ಅದ್ರ ಸೋಡಿಯಂ ಸೈನೈಡ್ ಹಾಕಿ ಕಪ್ಪತ್ತಗುಡ್ಡದ ಬಂಗಾರ ಎತ್ತಬೇಕು ಅಂತ ಹೇಳಿ. ಸೋಡಿಯಂ ಸೈನೈಡ್ ಅಂದ್ರೆ it it is deadly poison. So ಜನ, ಜಂಗಲ್, ಜಾನುವಾರು, ಜಲ, ಜಾನುವಾರು ಎಲ್ಲವೂ ವಿಷಮಯ ಆಗುವಂಥ ದುರ್ದಶೆ ನಮ್ಮ ಕಪ್ಪತ್ತಗುಡ್ಡಕ್ಕೆ ಪ್ರಾಪ್ತ ಆಗೋದಿತ್ತು. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಐವತ್ತು ಜನ ಸ್ವಾಮಿಗಳು ಜೊತೆಗೆ ಗದಗ ಜಿಲ್ಲೆಯ ಸಮಸ್ತ ನಾಗರಿಕರೆಲ್ಲ ಸಂಘಟಿತ ಹೋರಾಟದಿಂದ ಕಪ್ಪತ್ತಗುಡ್ಡದಲ್ಲಿ ಯಾವುದೇ ಕಾರಣಕ್ಕೂ ಚಿನ್ನದ ಗಣಿಗಾರಿಕೆ ಅಷ್ಟೇ ಅಲ್ಲ, ಯಾವುದೇ ರೀತಿ ಗಣಿಗಾರಿಕೆ ನಡಿಬಾರ್ದು ಅನ್ನುವಂಥ ಸಂಗತಿ. ಇದ್ರೊಳಗೆ ಇಲ್ಲಿ ಹೂವು ಅದ ನೋಡ್ರಿ, ವರೆಗೆ ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ಇರುಳಿನ ಒಡಲಿಗೆ ದೂರದ ಕಡಲಿಗೆ ಮುಳುಗಿದಂತೆ ದಿನ ಬೆಳಗಿದಂತೆ ಹೊರಬರುವನು ಕೂಸಿನ ಹಾಗೆ. ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ಇರುಳಿನ ಒಡಲಿಗೆ ದೂರದ ಕಡಲಿಗೆ ಮುಳುಗಿದಂತೆ ದಿನ ಬೆಳಗಿದಂತೆ ಹೊರಬರುವನು ಕೂಸಿನ ಹಾಗೆ. ಜಗದ ಮೂಸೆಯಲ್ಲಿ ಕರಗಿಸಿ ಬಿಡುವನು ಎಲ್ಲ ಬಗೆಯ ಸರಕು, ಅದಕ್ಕೆ ಅದರ ಗುಣದೋಷಗಳಂಟಿಸಿ ಬಿಡಿಸಿ ಬಿಟ್ಟ ತೊಡಕು. ಗಿಡದಿಂದುದುರುವ ಎಲೆಗಳಿಗೂ ಮುದ ಚಿಗುರುವಾಗಲೂ ಒಂದೇ ಹದ, ನೆಲದ ಒಡನೊಳಗೆ ಏನು ನಡೆಯುವುದೋ ಎಲ್ಲಿ ಕುಳಿತೇನೋ ಆ ಕಲಾವಿದ. ಬಿಸಿಲ ಧಗೆಯ ಬಸರಿಂದಲೇ ಸುಳಿಯುವುದು ಮೆಲುತಂಗಾಳಿಯು ಬಳಿಗೆ, ಸಹಿಸಿಕೊಂಡ ಸಂಕಟವನ್ನು ಸೋಸಲು ಬಂದೇ ಬರುವುದು ಆ ಘಳಿಗೆ. ಸಹಜ ನಡೆದರೂ ಭೂಮಿಯ ಲಯದಲ್ಲಿ ಪದಗಳ ನಿರಿಸಿದ ಹಾಗೆ, ವಿಶ್ವದ ರಚನೆಯ ಹೊಳಹಿನಲ್ಲಿ ಕಂಗೊಳಿಸಿತು ಕವಿತೆ ಹೀಗೆ. ನಮ್ಮ ಹೂ ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರೀ ಚಂದ್ರನವರೆಗೆ. ನಮ್ದೇನಿದ್ರು ಚಂದ್ರಲೋಕ, ಅಲ್ಲಿಗೆ ಮುಗೀತು ನಮ್ಮದು. ಆದ್ರೆ ಆ ನಿಸರ್ಗದ ಮೂಲಕವಾಗಿ ಸೂರ್ಯನ ಮುಟ್ಲಿಕ್ಕೆ ಸಾಧ್ಯದ, ಆ ಹೂವುಗಳ ಮೂಲಕವಾಗಿ ಸೂರ್ಯನ ಮುಟ್ಲಿಕ್ಕೆ ಸಾಧ್ಯದ. ಇವತ್ತು ನೀವು ಮುನವಳ್ಳಿಯವರು ಮತ್ತು ಕೊಪ್ಪಳದ ಪರಿಸರಾಸಕ್ತರೇನು ಬಂದಿರಿ, ಇದು ತುಂಬ ಮಹತ್ವದ ಮತ್ತು ಅವಿಸ್ಮರಣೀಯವಾದಂಥ ಘಟನೆ ನಿಮ್ಮ ಜೀವನದೊಳಗೆ. ನೀವು ಬೇರೆ ಬೇರೆ ಕಡೆ ಎಲ್ಲ ಹೋಗಿರ್ಬೋದು, ಆದರೆ ಬೇರೆ ಬೇರೆ ಕಡೆ ಹೋಗೋ ಆ ಗುಡ್ಡದ ಅನುಭವನ ಬೇರೆ, ಕಪ್ಪತ್ತು ಗುಡ್ಡದ ಅನುಭವನ ಬೇರೆ. ಇಲ್ಲಿ ಔಷಧಿ ಸಸ್ಯಗಳ ಬಗ್ಗೆ, ಸುಗಂಧ ದ್ರವ್ಯ ಸಸ್ಯಗಳ ಬಗ್ಗೆ ಮತ್ತು ಇಲ್ಲಿರುವಂಥ ಜೀವವೈವಿಧ್ಯತೆ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದು ಅಗತ್ಯ ಇದೆ. ಅದು ನೋಡ್ರಿ, ನಮ್ಮ ಮಠದಿಂದ ವಾಕೇಬಲ್ ಡಿಸ್ಟೆನ್ಸ್ ಮೇಲದ. ಆನಂತರ ಶುದ್ಧ ಗಾಳಿ ಬೀಸುವಂಥ ಕ್ಷೇತ್ರ ಇದು. ಇಲ್ಲಿ ಆಕ್ಸಿಜನ್ ಬಿಟ್ಟರೆ ಮತ್ತೇನೂ ಇಲ್ಲ, ಶುದ್ಧವಾದಂಥ ಗಾಳದ. ಅದಕ್ಕೊಂದು ನಿಮಿಷ ನಾವಿಲ್ಲಿ ನಿಂತ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಇದು ನಂದಿವೇರಿ ಮಠದಿಂದ ಕಪ್ಪತ್ ಗುಡ್ಡದ ಮಲ್ಲೈ ಕಪ್ಪತ್ ಮಲ್ಲೈಗೆ ಹೋಗುವಂಥ ದಾರಿ. ಈ ಕಬ್ಬಿಣ ಕಲ್ಲ ಇಲ್ಲಿ ಐತಲ್ಲ, ಇದಷ್ಟು ನಮ್ಮ ಮಠದ ಮಠನೂ ಅದೇ ಇದೆ ಕಬ್ಬಿಣನ. ಇದು ಪೂರ್ತಿ ಕಬ್ಬಿಣನೇ. ಸೊಂಡೂರು ಬಳ್ಳಾರಿಗಿಂತ ಜಾಸ್ತಿ ಕಬ್ಬಿಣದ ಅಂಶ ನಮ್ಮ ಕಪ್ಪತ್ ಗುಡ್ಡದಲ್ಲಿದೆ. ಹಾಗಾಗಿ ನಿಮ್ಮೆಲ್ಲರದ್ದು ಜವಾಬ್ದಾರಿ ಜಾಸ್ತಿ ಇದೆ. ಹಾ, ಎಲ್ಲರೂ ಹೇಳ್ರಿ, ನಮ್ಮ ನಡಿಗೆ ಕಪ್ಪತ್ ಗುಡ್ಡದ ಕಡೆಗೆ.
ನಮ್ಮ ನಡಿಗೆ ಕಪ್ಪತ್ತಗುಡ್ಡದ ಕಡೆಗೆ, ಕಪ್ಪತ್ತಗುಡ್ಡದ ಕಡೆಗೆ, ಕಪ್ಪತ್ತಗುಡ್ಡದ ಕಡೆಗೆ.
ನಮ್ಮ ನಡಿಗೆ ನಮ್ಮ ನಡಿಗೆ
ಹಾ ಅನ್ರಿ,
ಉಳಿಸಿ ಉಳಿಸಿ ಪರಿಸರ ಉಳಿಸಿ, ಉಳಿಸಿ ಉಳಿಸಿ
ಹಾ ಅನ್ರಿ,
ಪರಿಸರ ಉಳಿಸಿ, ಪರಿಸರ ಉಳಿಸಿ,
ಉಳಿಸಿ ಉಳಿಸಿ
ಅನ್ರಿ. ಮತ್ತೆ
ಹಸಿರೇ ಹಸಿರೇ
ಉಸಿರು ನಾಡು ಉಳಿಸಿ.
ನಮ್ಮೆಲ್ಲರ ನಡಿಗೆ ಕಪ್ಪತ್ ಗುಡ್ಡದ ಕಡೆಗೆ.
ನಮ್ಮೆಲ್ಲರ ನಡಿಗೆ, ನಮ್ಮೆಲ್ಲರ ನಡಿಗೆ.
ಸಿದ್ದರಾಮಯ್ಯನವರು ಕೇಳಿಸ್ಬೇಕು ಹಂಗ ಹೇಳ್ರಿ.
ನೋಡು.
ಎಪ್ಪತ್ತು ಗಿರಿಗಿಂತ ನಮ್ಮ ಕಪ್ಪತ್ತಗಿರಿ ಮೇಲ.
ಹಾ ಬರ್ರಿ.
ಇದು ಆಕ್ಸಿಜನ್ ಕೊಡುವಂಥ ಗಿಡ. ಇದು ಹತ್ತಿ ಗಿಡದಂಥ ಹೌದಲ್ರಿ. ಅದಕ್ಕೆ ಇದು ಕಪ್ಪತ್ತಗುಡ್ಡದಾಗ ಇರಲಿ, ಬಂದಂಥ ಭಕ್ತರಿಗೆ ಇದು ಪರಿಚಯ ಆಗಲಂತ ಹಚ್ಚಿವ್ರಿ. ಅದು ನಿಧಾನಕ್ಕೆ ಬರ್ತಾ ಇದೆ. ಬೋಧಿ ವೃಕ್ಷ ಅಂತಿರಲ್ಲ, ಬುದ್ಧನಿಗೆ ಜ್ಞಾನೋದಯ ಆದಂಥ ಬೋಧಿ ವೃಕ್ಷ. ಹ್ಮ್ ನಾನ್ ಕಮರ್ಷಿಯಲ್ ಪ್ಲಾಂಟ್. ಬರ್ರಿ. ಮೇ ಸಿಲ್ವೆಸ್ಟರೈ ನೋಡ್ರಿ, ಅಲ್ಲಿ ಬರ್ತೀನಿ, ಎಲ್ಲರೂ ಕೊಡ್ತೀನಿ. ಜಲಸಂಚಯಗಳು ನಾವು ನೀರಿಗೆ ಮಹತ್ವ ಕೊಡೋದು ಬಿಟ್ಟು ಬಿಟ್ಟಿವಿ. ನಮ್ಮ ಹಿಂದಿನ ಹಿರಿಯರು ನೀರಿಗೆ ಮಹತ್ವ ಕೊಡ್ತಿದ್ರು. ಹಾಗಾಗಿ ಹೊಲದಾಗ ಒಡ್ಡು ಹಾಕ್ತಿದ್ರು. ಒಡ್ಡಿದ್ದ ಹೊಲ ಬಡ್ಡಿ ಸಾಲ ಎರಡು ಒಂದೇ, ಒಡ್ಡು ಇಲ್ಲದ ಹೊಲ ಗೊಡ್ಡೆಮ್ಮಿ ಎರಡು ಒಂದೇ. ನಮ್ಮ ರೈತರು ಹೊಲಕ್ಕೆ ಒಡ್ಡು ಹಾಕ್ತಿದ್ರು. ಅದು ಒಂದೇ ಎಕರೆ ಇರೋದಕ್ಕೆ, ಎರಡು ಎಕರೆ ಇರೋದಕ್ಕೆ. ಇವತ್ತು ನಾವು ಭಾಳ ಮಂದಿ ಏ ಪತ್ರಿಕಡ ನಮ್ಮ ಮನೆ ಮುಂದೆ ಇರ್ತದೆ, ನಮ್ಮ ಮನೆ ಮುಂದೆ ಇರ್ತದೆ ಕಾಯಿ, ಇದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೆ ನಾವು. ಅಂದ್ರೆ ಹಿತ್ತಲನ ಗಿಡ ಮದ್ದಲ್ಲ ಅನ್ನುವಂಥ ಮಾತು ಅಲ್ಲ, ಹಿತ್ತಲನ ಗಿಡನೇ ಮದ್ದೀಗ. ನಾವು ಈ ಗುಳಿಗೆ ನುಂಗೋದು, ಇಂಜೆಕ್ಷನ್ನು, ಅದಕ್ಕಿಂತಲೂ ಸಹಜವಾಗಿರುವಂಥ ಸಂಗತಿಗಳನ್ನು ನಾವು ಅಳವಡಿಸಿಕೊಳ್ಳುವುದಾದರೆ ಅದರಿಂದ ನಮಗೆ ಸಂತೋಷ ಆಗುತ್ತೆ. ಇದು ಬೊಳ್ಳೆ ಹಣ್ಣು, ಇವೆಲ್ಲ ಒಂದೇ ಜಾತಿ ಗಿಡ. ಬೊಳ್ಳೆ ಹಣ್ಣಿನ ಬಗ್ಗೆ ನಿಮಗೆ ಗೊತ್ತಿದೆ. ಹಾಗೇನೆ ಇದನ್ನು ಒಡೆದ್ರೆ ಒಳಗೆ ತಿರುಳದ, ಆ ಬೀಜ ತೆಗೆದು ಈ ತಿರುಳಿನೊಳಗೆ ಸ್ವಲ್ಪ ಬೆಲ್ಲ, ಆನಂತರ ಹುಣಸೆ ಹಣ್ಣಿನ ರಸ ಕೂಡಿಸಿ ಮಾಡಿದ್ರೆ ಒಂದು ಒಳ್ಳೆಯ ಕಷಾಯ ತಯಾರಾಗತ್ತೆ, ಆ ಶರ್ಬತ್. ಅದನ್ನು ತಗೊಂಡ್ರೆ ದೇಹದ ಆರೋಗ್ಯಕ್ಕೆ ತುಂಬ ಅಗತ್ಯವಾಗಿರುವಂಥ ಸಂಗತಿಗಳು, ಪೋಷಕಾಂಶಗಳು ಇದ್ರಾಗದ. ಇದು ಕಾಡು ಹಣ್ಣು. ಇವತ್ತು ಹಣ್ಣಿನಲ್ಲಿ ಎರಡು ಪ್ರಕಾರ ಅದಾವ. ಕಮರ್ಷಿಯಲ್ ಫ್ರೂಟ್ಸ್ ಬೇರೆ, ಹಾಂ, ಇದು ಕಾಡು ಹಣ್ಣು ಬೇರೆ, ಮೈನರ್ ಫ್ರೂಟ್ಸ್ ಬೇರೆ. ಇದು ಮೈನರ್ ಫ್ರೂಟ್ಸು. ಹಾಗಾಗಿ ಮೈನರ್ ಫ್ರೂಟ್ಸ್ ಬಗ್ಗೆ ಯಾರೂ ಲಕ್ಷ್ಯ ಕೊಡೋದಿಲ್ಲ. ಅದಕ್ಕೆ ಮಕ್ಕಳಿಗೆ ಗೊತ್ತಾಗಲಿ, ನಿಮಗೆ ಗೊತ್ತಾಗಲಿ ಇದು. ಮತ್ತು ಈ ಬಿಲ್ಪತ್ರಿ ಮರದ ವಿಶೇಷತೆ, ಈಗ ಚಿಮ್ಮುತ್ತಿತ್ತು ಕಣ್ಣ ತುಂಬ ಪ್ರೀತಿ, ಈಗ ಯಾಕೆ ಜ್ವಲಿಸುತ್ತಿದೆ ಏನು ಶಂಕೆ ಭೀತಿ. ಹಿಂದೆ ಹೇಗೆ ಚಿಮ್ಮುತ್ತಿತ್ತು ಕಣ್ಣ ತುಂಬ ಪ್ರೀತಿ, ಈಗ ಯಾಕೆ ಜ್ವಲಿಸುತ್ತಿದೆ ಏನು ಶಂಕೆ ಭೀತಿ. ಜೇನು ಸುರಿಯುತ್ತಿತ್ತು ನಿನ್ನ ದನಿಯ ಧಾರೆಯಲ್ಲಿ, ಕುದಿಯುತ್ತಿದೆ ಈಗ ವಿಷ ಮಾತು ಮಾತಿನಲ್ಲಿ. ಒಂದು ಸಣ್ಣ ಮಾತಿನೆರಿತ ತಾಳದಾಯ್ತೆ ಪ್ರೇಮ, ಜೀವವೆರಡು ಕೂಡಿ ಉಂಡ ಸ್ನೇಹವಾಯ್ತೆ ಹೋಮ. ಹಮ್ಮು ಬೆಳೆದು ನಮ್ಮ ಬಾಳು ಆಯ್ತು ಎರಡು ಸೀಳು, ಹಬ್ಬಿಕೊಳ್ಳಲಿ ಮತ್ತೆ ಪ್ರೇಮ ತಬ್ಬಿಕೊಳ್ಳಲು ತೋಳು. ಹಿಂದೆ ಹೇಗೆ ಚಿಮ್ಮುತ್ತಿತ್ತು ಕಣ್ಣ ತುಂಬ ಪ್ರೀತಿ, ಈಗ ಯಾಕೆ ಜ್ವಲಿಸುತ್ತಿದೆ ಏನು ಶಂಕೆ ಭೀತಿ. ಪ್ರತಿ ಕುಟುಂಬದಲ್ಲಿಯೂ ಸಮಸ್ಯೆಗಳು, ಪ್ರತಿ ಸಮಾಜದಲ್ಲಿಯೂ ಸಮಸ್ಯೆಗಳು, ಪ್ರತಿ ಊರಲ್ಲಿಯೂ ಸಮಸ್ಯೆಗಳು. ಯಾಕಂದ್ರೆ ಪ್ರೀತಿ ಕಡಿಮೆ ಆಯಿತು, ನಂಬಿಕೆ ಕಡಿಮೆ ಆಯಿತು. ಹಳ್ಳಿ ಜನ ಒಂದು ಕಾಲಕ್ಕೆ ಪರಿಪೂರ್ಣ ಬದುಕನ್ನು ಬದುಕ್ತಾ ಇದ್ದಾರೆ. ಹಳ್ಳಿಗಳ ಪರಿಪೂರ್ಣ ಬದುಕಿದ್ದಂಗಿದ್ದು, ಪರಿಪೂರ್ಣ ಜಗತ್ತಿದ್ದಂಗಿದ್ದು ಹಳ್ಳಿಗಳು. ಆಯ್ಗಾರು ಮುಯ್ಗಾರು ನಿಮ್ಮ ತಾಯಿ ಕೇಳ್ರಿ, ಅವ್ರು ಹೇಳ್ತಾರೆ ಆವಾಗಿನ ಕಾಲಕ್ಕೆ ಅವರು ನಶಿಕನಾಗ ಎದ್ದು.
ಟೈಗರ್ ಅದಾವ,
ಹುಲಿ ವನ್ಯಜೀವಿ.
ವನ್ಯಜೀವಿಗಳು ಏನಾರು
ಕಾಡು ಪ್ರಾಣಿಗಳೇನಿಲ್ರಿ, ಕಾಡುವ ಪ್ರಾಣಿಗಳದಾವ.
ಕಾಡುವ ಪ್ರಾಣಿಗಳದಾವ.
ಆಗಿಲ್ಲ ಅವು ಬರ್ಲಂತಿನ, ಅವು ನಮ್ಮ ಸಂಗಾತಿಗಳೇ, ನಮ್ಮ ಜೊತೆಗಿರುವೆ, ಅವು ನಮ್ಮ ಸಹವಾಸಿಗಳೇ, ಹೌದಲ್ರಿಪ್ಪ? ಇವರೆಲ್ಲರೂ ನೋಡ್ತಾರೆ, ನೋಡಿ ಕಪ್ಪತ್ತಗುಡ್ಡದಲ್ಲಿ ಚಿರತೆ ಪ್ರತ್ಯಕ್ಷ, ಕಪ್ಪತ್ತಗುಡ್ಡ ಇದನ್ನ ಇಷ್ಟಪಡುವಂಥ, ಇದನ್ನ ಪ್ರೀತಿ ಮಾಡುವಂಥ ಜನ ಭಾಳ ಅದಾರೆ. ಆನಂತರ ಮಠದ ಗುಡ್ಡದ ಪ್ರದಕ್ಷಿಣೆ ಮಾಡಲಿಕ್ಕೆ ಇವತ್ತು ಕೊಪ್ಪಳದ ಗಾಂಧಿ ಬಳಗದವರು ಮತ್ತು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿಯ ಪರಿಸರ ಬಳಗದವರು ಬಂದಿದ್ದಾರೆ. ಅವರು ನಮ್ಮೆಲ್ಲರ ನಡಿಗೆ ಕಪ್ಪತ್ತಗುಡ್ಡದ ಕಡೆಗೆ.
ಶ್ರೀ ಶಿವಕುಮಾರ್ ಬುದ್ಧಿ ಅವರಿಗೆ ನಮ್ಮ ಗಾಂಧಿ ಬಳಗದ ಪರವಾಗಿ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ತಮ್ಮ ದರ್ಶನದಿಂದ ಮತ್ತು ತಮ್ಮ ಕೃಪಾಶೀರ್ವಾದದಿಂದ ಜಗತ್ತಿನ ಅದ್ಭುತ ಅನ್ಬೋದು ಕಪ್ಪತ್ತಗುಡ್ಡ.
ಸಿನಿಮ್ಯಾಟಿಕ್ ತಗೋಣ ಅಣ್ಣ, cinematic
Not only India, not only Karnataka, ನಾವು ನೋಡಿದ ಪ್ರಕಾರ ಇದೊಂದು ಜಗತ್ತಿನ ಅದ್ಭುತನೇ ಈ ನಿಸರ್ಗ ಸಂಪತ್ತು. ಇದನ್ನು ನಮಗೆ ಕಣ್ಣು ತುಂಬಿಕೊಳ್ಳುವಂತೆ ಮಾಡಿದವರು ತಾವುಗಳು ಬುದ್ಧಿ. ಹೀಗಾಗಿ ಇದನ್ನು ನಾವು ನೋಡಿ ತುಂಬ ಧನ್ಯರಾಗಿದ್ದೀವಿ. ನಮ್ಮ ಅಜ್ಜಿಯವರು ಸಹ ದೊಡ್ಡ ಬೆಟ್ಟವನ್ನು ಹತ್ತಿ ಮೇಲೆ ಬಂದಿದ್ದಾರೆ, ಅವರು ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ.
ಸಿನಿಮ್ಯಾಟಿಕ್.
ಹೀಗಾಗಿ ತಾವೇನು ಈ ಕಪ್ಪತ್ತಗುಡ್ಡದ ಸಿರಿ ಸಂಪತ್ತಿನ ರಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ನಿಮ್ಮ ಆಶಯ ಒಂದೇ, ಈ ನಿಸರ್ಗ ಸಂಪತ್ತು ದೊಡ್ಡ ಸಂಪತ್ತು, ಇದನ್ನು ಉಳಿಸುವಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೆ ಇದೆ ಅಂತ ಹೇಳಿದ್ದೀರಿ. ನೀವೇನು ನಿಮ್ಮ ಆಶೆ ಇದೆ ಅದ್ರ ತಕ್ಕಂಗೆ ನಾವು ಕೂಡ ಕಪ್ಪತ್ತು.
ಗುಡ್ಡದ ರಕ್ಷಣೆಗೆ ನಾವು ಸದಾ ಸನ್ನದ್ಧರಾಗಿರ್ತೀವಿ.
ಇದನ್ನ ಸ್ವಲ್ಪ ಮಾಡ್ಬೇಕು, ಚಲೋ
ನೀವು ಯಾವಾಗ ಕರಿತೀರಿ ಅವಾಗ ನಾವು ನಂದಿವೇರಿಸಿ ಮಠಕ್ಕೆ ಬರ್ತೀವಿ, ನಿಮ್ಮ ಜೊತೆ ಹೆಜ್ಜೆ ಹಾಕ್ತೀವಿ. ಪರಿಸರದ ಉಳಿವಿಗೋಸ್ಕರ ನಾವು ಕೂಡ ನಮ್ದು ಎಷ್ಟು ಸೇವೆ ಇದೆಯೋ ಅಳಿಲು ಸೇವೆಯನ್ನು ನಾವು ಸಲ್ಲಿಸೇ ಸಲ್ಲಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಆಶೀರ್ವಾದ ನಮ್ಮ ಜೊತೆ ಸದಾ ಇರಲಿ ಮತ್ತು ನಮ್ಮ ಗಾಂಧಿ ಬಳಗಕ್ಕೆ ನೀವೇ ಮಾರ್ಗದರ್ಶಕ, ನಿಮ್ಮ ನೇತೃತ್ವದಲ್ಲಿ ಮುಂದೆ ನಾವು ಗಾಂಧಿ ಬಳಗವನ್ನು ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ತಾವು ಒಂದೆರಡು ಮಾತು.
ಕೊಪ್ಪಳದ <clears throat> ಗಾಂಧಿ ಬಳಗದ ಎಲ್ಲ ಸದಸ್ಯರಿಗೆ ಕಪ್ಪತ್ತಗುಡ್ಡದ ನಂದಿವೇರಿ ಮಠದ ಪರವಾಗಿ
ಆಕಾಶ ಮುಟ್ಟಲ್ರಿ ಬರೇ.
ತ್ರೀ ಸಿಕ್ಸ್ಟಿ.
ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ.
ಈ ಸಲ ಗೊತ್ತಾತ್ರ
ಬೆಳಗ್ಗೆ ಬಂದಂತಹ ನಮ್ಮ ಗಾಂಧಿ ಬಳಗದ ಸದಸ್ಯರು ಬೆಳಗಿನಿಂದ ಈ ಇಷ್ಟೊತ್ತಿನವರೆಗೆ ಈ ಕಪ್ಪತ್ತಗುಡ್ಡದ ಸೃಷ್ಟಿ ಸೌಂದರ್ಯವನ್ನು ನೋಡಿ ಮೈಮರೆತು ತನ್ಮಯತೆಯಿಂದ, ಸಮಾಧಿ ತನ್ಮಯತೆಯಿಂದ ಅವರು ಸಂತೋಷ ಪಡ್ತಾ ಇದ್ದಾರೆ.
ಆ ಗುಡ್ಡ ಬರ್ಬೇಕು. ಸೈಡ್ ಹೋಗ್ಬೇಕು, ನೀವು ಮಕಾನ ಬರ್ತದೆ ಬರೋದಿಲ್ಲ.
ಆ ಬಳಗ ಮತ್ತೆ ಮತ್ತೆ ಕಪ್ಪತ್ತಗುಡ್ಡಕ್ಕೆ ಬರಲಿ, ಅವರ ಆರೋಗ್ಯ ಆಯುಷ್ಯ ವೃದ್ಧಿಯಾಗಲಿ, ಅವ್ರ ಕುಟುಂಬ ಸಂತೋಷ ಸನ್ಮಂಗಲಗಳಿಂದ ಅದು ಬೆಳೀಲಿ ಅಂತ ಹಾರೈಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಧನ್ಯವಾದ.